ನಿಮ್ ಸರ್ಕಾರ ಪಿತಾಮಹ, ಭ್ರಷ್ಟಾಚಾರದ ಪಿತಾಮಹ.
ಅಲ್ಲ, ಈ ರೀತಿ ಮಾಡಿದ್ರೆ ಯಾವ ರೀತಿ ದಾಖಲೆ ಇದು?
ನಿಮ್ ಸರ್ಕಾರ ನೀನು
ಅವ್ನು ಹೇಳ್ಬೇಕಲ್ಲ, ಏನ್ ಮಾತಾಡ್ಬೇಕು?
ನೀನು ನೀವು
ಆ ಸಬ್ಜೆಕ್ಟ್ ಯಾಕೆ ಅದಕ್ಕೆ?
ಏನ್ ಮಾತಾಡ್ತೀರಿ ನಮಗೆ? ನೀವು ಭ್ರಷ್ಟಾಚಾರದ ಬಗ್ಗೆ ನಮ್ಗೆ ಹೇಳ್ಕೊಡ್ತೀರಾ?
ಸಬ್ಜೆಕ್ಟ್ ಬೇಕಲ್ಲ ಇದರಲ್ಲಿ.
ಭ್ರಷ್ಟಾಚಾರದ ಬಗ್ಗೆ ನಮ್ಗೆ ಹೇಳ್ಕೊಡ್ತೀರಾ?
ಸಿದ್ದರಾಮಯ್ಯನವರಿಗೆ ಬಿಜೆಪಿಯ ಭ್ರಷ್ಟಾಚಾರ ನೆನಪಾಗಿದ್ದು ತನ್ನ ಬುಡಕ್ಕೆ ಬಂದಾಗ.
ಕಳ್ಳರು, ಲೂಟಿಕೋರರು, ಲೂಟಿಕೋರರು ಅಂತೇಳಿ ಇವ್ರನ್ನ ಇಲ್ಲಿ ಕುಳ್ಳಿಸಿರೋದು ವಿರೋಧ ಪಕ್ಷದಲ್ಲಿ.
ಹಾಗಾದ್ರೆ ವಾಲ್ಮೀಕಿ ನಿಗಮ ಹಾಗೂ ಮೂಡಾ ಹಗರಣದಲ್ಲಿ ಸಿಎಂ ಪಾತ್ರ ಇತ್ತ?
ಈಗ
ಸರ್ಕಾರ ಹೇಗ್ ನಡೆಸಬೇಕು ಅಂತ ನಿಮ್ಮಿಂದ ಕಲಿಬೇಕಾ? ನಿಮ್ಮಿಂದ ಕಲಿಬೇಕಾ ನಾವು?
ಆರೋಪದಿಂದ ಕಂಗಾಲಾಗಿರೋ ಮುಖ್ಯಮಂತ್ರಿಗೆ ಉಳಿದಿರೋದು ದ್ವೇಷ ರಾಜಕಾರಣದ ಅಸ್ತ್ರ.
ದುಡ್ಡು ಹಾಗೇನೆ ಲೂಟಿ ಹೊಡೆದು ಬಿಟ್ರು. ಇವರು ಭ್ರಷ್ಟಾಚಾರದ ಪಿತಾಮಹರು, ಇವರು ಬಿಜೆಪಿಯವರು ಭ್ರಷ್ಟಾಚಾರದ ಪಿತಾಮಹರು.
First Voice News ವಾಹಿನಿಯ ವೀಕ್ಷಕರೆಲ್ಲರಿಗೂ ಪ್ರೀತಿಯ ಸ್ವಾಗತ. ಮುಂಗಾರು ಅಧಿವೇಶನ ಅಕ್ಷರಶಃ ಮೀನು ಮಾರುಕಟ್ಟೆಯಂತಾಗಿದೆ. ಆರೋಪ ಪ್ರತ್ಯಾರೋಪಗಳ ಕೂಗಾಟದಲ್ಲಿ ಇವರಿಗೆಲ್ಲ ತಾವು ಜನ ಆರಿಸಿ ಕಳಿಸಿದಂತಹ ನಾಯಕರು ಅನ್ನೋದೇ ಮರೆತೋಗಿರೋ ಹಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಿಜೆಪಿ ಅವಧಿಯಲ್ಲಿ ನಡೆದಂತಹ 21 ಹಗರಣಗಳ ಪಟ್ಟಿಯನ್ನ ಓದುವ ಘನಂದಾರಿ ಕೆಲಸವನ್ನ ಮಾಡಿದ್ದಾರೆ.
ಈಗೆಲ್ಲ ಕೆಲವ್ರದೆಲ್ಲ ತೆಗಿತೀನಿ, ಈಗ ಯಾರ್ಯಾರು ಯಾರ್ಯಾರ ಕಾಲದಲ್ಲಿ ಏನೇನ್ ನಡೆದಿದೆ ಅನ್ನೋದೆಲ್ಲ ತೆಗಿತೀನಿ ಈಗ.
ಈಗ ಉತ್ತರ ಕೊಡುವಾಗೆಲ್ಲ
ಇಷ್ಟು ಕಾಲ ಗಂಟಲಿನಲ್ಲಿ ಧ್ವನಿಯೇ ಅಡಗಿ ಹೋಗಿದ್ದ ಬಿಜೆಪಿಗೆ ಈಗ ಇದ್ದಕ್ಕಿದ್ದ ಹಾಗೆ ಆವೇಶ ಬಂದಿರುವಂತೆ ಕಾಣಿಸ್ತಾ ಇದೆ. ಸಾಮಾನ್ಯವಾಗಿ ಸಿದ್ದರಾಮಯ್ಯನವರಿಗೆ ಬಾಯಿ ಕೊಟ್ಟು ಗೆಲ್ಲೋದು ಕಷ್ಟ ಅಂತಿರುವಾಗ ಈಗ ಬಿಜೆಪಿಯ ಆರ್ ಅಶೋಕ್ ಹಾಗೂ ಅಶ್ವಥ್ ನಾರಾಯಣ್ ಜೋರಾಗಿ ಅಬ್ಬರಿಸ್ತಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಮೈಸೂರಿನ ಮೂಡಾ ಹಾಗೂ ವಾಲ್ಮೀಕಿ ನಿಗಮದ ಹಗರಣ.
ಯಾವುದೇ ಕಾರಣಕ್ಕೂ ಈ ದಲಿತರ ಹಣವನ್ನ ನುಂಗಿದಂತ ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇರಬಾರದು. ಅಲ್ಲಿವರೆಗೂ ನಮ್ಮ ಹೋರಾಟವನ್ನ ನಾವು ಮಾಡ್ತೀರಿ. ಸಿಬಿಐಗೆ ಕೊಡಬೇಕು, ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು.
ಈಗಾಗಲೇ ಈ ಪ್ರಕರಣದಲ್ಲಿ ಕಾಂಗ್ರೆಸ್ನ ಕೆಲವು ಶಾಸಕರು, ಮಂತ್ರಿಗಳಾದಿಯಾಗಿ ಸ್ವತಃ ಸಿದ್ದರಾಮಯ್ಯನವರ ಮೇಲೂ ಕೂಡ ಆರೋಪ ಬಂದಿದೆ. ಇದನ್ನೇ ಬಂಡವಾಳ ಮಾಡಿಕೊಂಡಿರೋ ಪ್ರತಿಪಕ್ಷಗಳು ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಅಂತ ಪಟ್ಟು ಹಿಡಿದು ಕೂತಿವೆ.
ಸ್ವಯಂ ಮುಖ್ಯಮಂತ್ರಿಗಳ ಮೇಲೆ ಆರೋಪ ಬಂದಿದೆ. ಆರೋಪ ಅವ್ರ ಮೇಲೆ ಬಂದಿರೋದ್ರಿಂದ ಅವ್ರು ರಾಜೀನಾಮೆ ಕೊಡೋದು ಮಾತ್ರ ಇರುವಂಥ ದಾರಿ. ಅವ್ರು ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸಬೇಕು.
ಇನ್ನು ಸಿದ್ದರಾಮಯ್ಯನವರನ್ನ ಕೇಳ್ಬೇಕಾ? ಇನ್ನೊಬ್ಬರ ಮೇಲೆ ಆರೋಪ ಮಾಡುವಾಗ ಕಡ್ಡಿ ತುಂಡು ಮಾಡಿದಂತೆ ಮಾತನಾಡೋ ಸಿದ್ದರಾಮಯ್ಯ ಈಗ ತನ್ನ ಮೇಲೆ ಆರೋಪ ಬಂದಾಗ ಸುಮ್ನಿರೋಕ್ಕಾಗತ್ತಾ ಅಂತ. ಅದರಲ್ಲೂ ಮೂಡ ಹಾಗೂ ವಾಲ್ಮೀಕಿ ಹಗರಣದಲ್ಲಿ ಆರೋಪಿಗಳ ಜಾಡು ಹಿಡಿದು ಹೋಗೋದಕ್ಕೆ ಬೇಕಾದಷ್ಟು ಸಾಕ್ಷಿಗಳಿವೆ ಅನ್ನೋದು ಯಾರಿಗಾದ್ರೂ ಗೊತ್ತಾಗತ್ತೆ. ಈ ಎರಡು ಹಗರಣಗಳು ಮುಖ್ಯಮಂತ್ರಿಗಳ ಗಮನಕ್ಕೆ ಬಾರದೆ ನಡೆದಿಲ್ಲ ಅನ್ನೋದು ಈಗಾಗಲೇ ತನಿಖೆಯಿಂದ ಬೆಳಕಿಗೆ ಬಂದಿದೆ.
ಯಾಕಂದ್ರೆ 3-4 ಸಾವಿರ ಕೋಟಿ ಹಣವನ್ನ ಲೂಟಿ ಮಾಡಿದ್ದಾರೆ, ಸಾವಿರಾರು ಸೈಟ್ಗಳನ್ನ ಲೂಟಿ ಮಾಡಿದ್ದಾರೆ.
ಮೂಡಾ ಪ್ರಕರಣದಲ್ಲಂತೂ ಅವರ ಪತ್ನಿಯೇ ಅಕ್ರಮವಾಗಿ ಸೈಟುಗಳನ್ನ ಪಡೆದಿರೋ ವಿಚಾರದಲ್ಲಿ ವಿರೋಧ ಪಕ್ಷಗಳು ಇನ್ನಿಲ್ಲದ ಹಾಗೆ ಸವಾರಿ ಮಾಡ್ತಿವೆ. ಹೀಗೆ ಎರಡು ಪ್ರಕರಣಗಳು ಸಿದ್ದರಾಮಯ್ಯನವರ ಕೊರಳಿಗೆ ಸುತ್ತಕೊಳ್ತಾ ಇರುವಾಗ ಇದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಬೇರೆ ಬೇರೆ ತಂತ್ರಗಳ ಮೊರೆ ಹೋಗ್ತಿದ್ದಾರೆ.
ಮೊದಲನೇದಾಗಿ, ನಾನು ಹಿಂದುಳಿದ ವರ್ಗದಿಂದ ಮುಖ್ಯಮಂತ್ರಿಯಾಗಿದ್ದಕ್ಕೆ ವಿರೋಧ ಪಕ್ಷಗಳಿಗೆ ಹೊಟ್ಟೆ ಉರಿ ಅಂತ ಜಾತಿ ಕಾರ್ಡ್ ಪ್ಲೇ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ.
Siddaramaiah ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್ನವನು ಎರಡನೇ ಸಾರಿ ಮುಖ್ಯಮಂತ್ರಿ ಆಗ್ಬಿಟ್ನಲ್ಲ, ಎಲ್ರಿಗೂ ಹೊಟ್ಟೆ ಉರಿ, ಎಲ್ರಿಗೂ ಹೊಟ್ಟೆ ಉರಿ.
ನಂತರ ಇದೆಲ್ಲ ನನಗೆ ಮಸಿ ಬಳಿಯೋ ಪ್ರಯತ್ನ ಅಂತ ಮತ್ತೊಂದು ಕಾರ್ಡ್ ಎಸಿತಾರೆ. ಆದ್ರೆ ಸಿದ್ದರಾಮಯ್ಯನವರಿಗೆ ಇರುವಂತಹ ರಾಜಕೀಯ ಶಕ್ತಿಗೆ ಇಂತಹ ತಂತ್ರಗಳು ತೀರಾ ಕಳಪೆ ಮಟ್ಟದ್ದು ಅನ್ನೋದು ಅವರು ಕೂಡ ಅರ್ಥ ಮಾಡ್ಕೊಳ್ಬೇಕು. ಇಂತಹ ಚಿಲ್ಲರೆ ತಂತ್ರಗಳಿಗೆ ಶರಣಾಗೋದನ್ನ ನೋಡಿದ್ರೆ ಈ ಹಗರಣಗಳು ಅವರ ಬುಡಕ್ಕೆ ಬರೋದ್ರಲ್ಲಿ ಅನುಮಾನವೇ ಇಲ್ಲ ಅಂತ ಅನ್ಸುತ್ತೆ.
ಮೈಸೂರು ಮೂಡ ಹಗರಣ ದೊಡ್ಡ ಹಗರಣ ಇದು. ಒಂದು ಕಡೆ ಮುಖ್ಯಮಂತ್ರಿಗಳ ಕುಟುಂಬನೇ ಮೂಡ ಹಗರಣದಲ್ಲಿ ಪಾಲ್ದಾರರಿದ್ದಾರೆ.
ಈಗ ಇದೇ ಕಾರಣಕ್ಕೆ ಸಿದ್ದರಾಮಯ್ಯನವರು ಬಿಜೆಪಿಯ ಭ್ರಷ್ಟಾಚಾರಗಳನ್ನ ಬಯಲಿಗೆ ಎಳಿತೀನಿ ಅಂತ ಹೊರಟಿದ್ದಾರೆ. ಇದಂತೂ ತೀರಾ ಹತಾಶೆ ಪ್ರಯತ್ನ. ಭ್ರಷ್ಟಾಚಾರದ ಬೆಂಕಿ ಯಾವಾಗ ತನ್ನ ಬುಡಕ್ಕೆ ಬಂತೋ ಆಗ ಬಿಜೆಪಿಯ ಭ್ರಷ್ಟಾಚಾರದ ಪಟ್ಟಿ ಓದೋದಕ್ಕೆ ಹೊರಟಿರೋದು ಕೋಪದಲ್ಲಿ ತನ್ನ ಮೈಯನ್ನ ತಾನೇ ಪರಚಿಕೊಂಡ ಪಾಪು ಕಥೆಯ ಹಾಗಿದೆ. ತನ್ನ ಮೇಲಿನ ಆಪಾದನೆಗಳನ್ನ ನಿರಾಕರಿಸಲಾಗದೆ ಸುಳ್ಳು ಅಂತ ಸಾಬೀತು ಮಾಡೋಕೆ ಆಗದೆ ಇನ್ನೇನು ತಾನು ಸಿಕ್ಕಿ ಬೀಳ್ತೀನಿ ಅನ್ನೋ ಕಾರಣಕ್ಕಾಗಿಯೇ ಈಗ ಬಿಜೆಪಿಯ ಭ್ರಷ್ಟಾಚಾರ ಬಯಲು ಮಾಡ್ತೀನಿ ಅಂತ ಹೊರಟಿದ್ದು ನಿಜಕ್ಕೂ ಕೂಡ ಹಾಸ್ಯಾಸ್ಪದ.
ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಈ ತರ ವಿರೋಧ ಪಕ್ಷದವರು ನಡ್ಕೊಂಡಿರ್ತಕ್ಕಂಥದ್ದು ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ.
ಬಿಜೆಪಿಯವರು ಭ್ರಷ್ಟಾಚಾರ ಮಾಡಿದ್ರೆ ಅದರ ತನಿಖೆ ನಡೆಸಿ ಶಿಕ್ಷೆಯಾಗುವ ಹಾಗೆ ಮಾಡೋದು ಖಂಡಿತ ಒಳ್ಳೆಯದು. ಆದ್ರೆ ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದು ಒಂದು ವರ್ಷ ಆಗಿದೆ. ಇವರ ಕೈಯಲ್ಲಿ ಬಿಜೆಪಿಯ ನೂರಾರು ಕೋಟಿಯ 21 ಹಗರಣಗಳ ಪಟ್ಟಿಗೆ ಇದೆ. ಅಂದ್ಮೇಲೆ ಇಷ್ಟು ದಿನ ಈ ಪಟ್ಟಿಯನ್ನ ಇಟ್ಕೊಂಡು ಏನ್ ಮಾಡಿದ್ರು ಅನ್ನೋ ಪ್ರಶ್ನೆಗೆ ಸಿದ್ದರಾಮಯ್ಯನವರಲ್ಲಿ ಉತ್ತರ ಇದೆಯಾ? ಇಲ್ಲ. ಇಷ್ಟಕ್ಕೂ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದ್ದೆ ಬಿಜೆಪಿಯ 40% ಕಮಿಷನ್ ಆಧಾರದ ಮೇಲೆ.
ಅನೇಕ ಇಲಾಖೆಗಳಲ್ಲಿ ಪ್ರಾಜೆಕ್ಟ್ಗಳನ್ನ ನಾವು ಮಾಡಬೇಕಾದ್ರೆ 40% ಕಮಿಷನ್ ಕೊಡಬೇಕು, ಲಂಚ ಕೊಡಬೇಕು ಸರ್ಕಾರಕ್ಕೆ ಅಂತೇಳಿ ಕೆಂಪಣ್ಣ ಅಂತಕ್ಕಂಥವ್ರು ಕಾಂಟ್ರಾಕ್ಟ್ಸ್ ಅಸೋಸಿಯೇಷನ್ ಅಧ್ಯಕ್ಷರು ಪತ್ರ ಬರೆದಿದ್ದಾರೆ ಪ್ರೈಮ್ ಮಿನಿಸ್ಟರ್ಗೆ.
ಗೆದ್ದು ಅಧಿಕಾರಕ್ಕೆ ಬಂದ ಮೇಲೆ ಆ 40% ಕಮಿಷನ್ ಬಗ್ಗೆ ಒಂದು ಸಣ್ಣ ಸಾಕ್ಷಿಯನ್ನ ಕೂಡ ಕೊಟ್ಟಿಲ್ಲ, ಒಂದು ತನಿಖೆ ಕೂಡ ಮಾಡಿಸ್ಲಿಲ್ಲ. ಹಾಗಿದ್ರೆ ಚುನಾವಣೆಗೆ ಮುಂಚೆ ಕಾಂಗ್ರೆಸ್ ಪಕ್ಷ ಹಸಿ ಹಸಿ ಸುಳ್ಳು ಹೇಳಿತ್ತಾ ಅನ್ನೋ ಪ್ರಶ್ನೆ. ಈಗಲೂ ಸಿದ್ದರಾಮಯ್ಯ ಬಿಜೆಪಿ ಇಷ್ಟೊಂದು ಹಗರಣಗಳ ಪಟ್ಟಿಯನ್ನ ಎಷ್ಟು ದಿನ ಸುಮ್ಮನೆ ಇಟ್ಕೊಂಡು ಈಗ ತನ್ನ ಬುಡಕ್ಕೆ ಬಂತು ಅನ್ನುವಾಗ ತನಿಖೆಯನ್ನ ನಡೆಸ್ತೀವಿ ಅನ್ನೋದು ಬ್ಲಾಕ್‌ಮೇಲ್ ರಾಜಕೀಯ ಅಲ್ಲದೆ ಮತ್ತಿನ್ನೇನು.
ಗಣಿ ಹಗರಣ, ಬಿಡಿಎ ಮತ್ತು ಕೆಐಡಿಬಿ ಡಿನೋಟಿಫಿಕೇಶನ್ ಹಗರಣದಲ್ಲಿ ಮುಖ್ಯಮಂತ್ರಿಗಳು ಹಾಗೂ ಹಲವಾರು ಸಚಿವರುಗಳು ಜೈಲಿಗೆ ಹೋಗಿದ್ದಾರೆ.
ತಾನು ಪ್ರಾಮಾಣಿಕನಾಗಿದ್ರೆ ತನ್ನ ಜೊತೆಗಿರುವಂತಹ ಉಪಮುಖ್ಯಮಂತ್ರಿಯೂ ಸೇರಿದಂತೆ ಮಂತ್ರಿಮಂಡಲದಲ್ಲಿ ಇರುವಂತಹ ಎಲ್ಲರೂ ಪ್ರಾಮಾಣಿಕರಾಗಿದ್ರೆ ಅಧಿಕಾರಕ್ಕೆ ಬರ್ತಿದ್ದ ಹಾಗೆ ಒಬ್ಬೊಬ್ಬ ಬಿಜೆಪಿ ನಾಯಕನ ಭ್ರಷ್ಟಾಚಾರದ ಬಗ್ಗೆ ತನಿಖೆ ನಡೆಸಿ ಜೈಲಿಗೆ ಕಳಿಸಬೇಕಾಗಿತ್ತು. ಅದನ್ನ ಮಾಡುವ ಬದಲು ಈಗ ಮುರ್ಕೊಂಡು ಮೇಲೆ ಬಿದ್ದಿರುವಂತಹ ಬಿಜೆಪಿ ನಾಯಕರ ಬಾಯಿ ಮುಚ್ಚಿಸುವುದಕ್ಕಾಗಿ ಮಾತ್ರ ಅವರ ಹಗರಣಗಳ ಬಗ್ಗೆ ಪುರಾಣ ಓದೋದು ನಿಜಕ್ಕೂ ಕೂಡ ನಾಚಿಕೆಗೇಡಿನ ಕೆಲಸ.
ಮುಖ್ಯಮಂತ್ರಿಗೂ ಕೂಡ ಗೊತ್ತಿದೆ, ಸಿಬಿಐ ತನಿಖೆ ಹೋದ್ರೆ ಇವರ ಬಂಡವಾಳ ಬಹಿರಂಗ ಆಗ್ತದೆ ಅನ್ನುವ ಅರಿವು ಸತ್ಯ ಅವ್ರಿಗೂ ಕೂಡ ಗೊತ್ತಿದೆ.
ಹೋಗ್ಲಿ, ಆ 21 ಪ್ರಕರಣಗಳು ನಿಜವೇ ಆಗಿದ್ದಲ್ಲಿ ಸಿದ್ದರಾಮಯ್ಯನವರ ಬಳಿ ಅದಕ್ಕೆ ಬೇಕಾದಂತಹ ಸಾಕ್ಷಿ ಆಧಾರಗಳು ಇರೋದು ನಿಜವೇ ಆದಲ್ಲಿ ಈಗಲಾದ್ರೂ ತಕ್ಷಣವೇ ತನಿಖೆಯನ್ನ ನಡೆಸಿ ಅದಕ್ಕೊಂದು ತಾರ್ಕಿಕ ಅಂತ್ಯವನ್ನ ಕೊಡ್ಲಿ ನೋಡೋಣ. ಈ ಸಿದ್ದರಾಮಯ್ಯ ಇದನ್ನು ಕೂಡ ಮಾಡೋದಿಲ್ಲ. ಇದು ಸುಮ್ಮನೆ ಗಾಳಿಯಲ್ಲಿ ಗುಂಡು ಹಾರಿಸಿ ಪ್ರತಿಪಕ್ಷದ ಬಾಯಿ ಮುಚ್ಚಿಸೋ ಪ್ರಯತ್ನ ಮಾತ್ರ ಅನ್ನೋದು ಯಾರಿಗಾದ್ರೂ ಕೂಡ ಅರ್ಥ ಆಗುತ್ತೆ.
ವೀರಯ್ಯನ ಅರೆಸ್ಟ್ ಆಗಿದೆ, 2 ಸರಿ MLC ಆಗಿದೆ ನಿಮ್ ಪಾರ್ಟಿಯವರು, ಹೇಳಿ ಅದನ್ನ.
ದಯವಿಟ್ಟು ಕೂತ್ಕೊಳ್ಳಿ.
ಯಾವಾಗ ಇವರ ಮೇಲೆ ಆಪಾದನೆ ಬರುತ್ತೋ ಆಗ ಅವನು ಕದ್ದಿಲ್ವಾ ಇವನು ಕದ್ದಿಲ್ವಾ ಅಂತ ಅವರಿವರ ಕಡೆಗೆ ಬೆರಳು ತೋರಿಸೋದು ಸ್ವತಃ ತನ್ನ ತಪ್ಪನ್ನ ಒಪ್ಪಿಕೊಂಡ ಹಾಗೆ ಅನ್ನೋದು ಕಾನೂನು ಓದಿರುವಂತಹ ಸಿದ್ದರಾಮಯ್ಯನವರಿಗೆ ಯಾಕೆ ಅರ್ಥವಾಗ್ತಿಲ್ವೋ ಗೊತ್ತಿಲ್ಲ. ವಿರೋಧ ಪಕ್ಷಗಳ ಹಗರಣಗಳನ್ನ ತನ್ನ ಹಾಗೂ ಸಹೋದ್ಯೋಗಿಗಳ ಮೇಲಿನ ಆಪಾದನೆಗಳಿಗೆ ಗುರಾಣಿಯ ಹಾಗೆ ಬಳಸೋದು ಯಾವ ರಾಜಕೀಯ ನಾಯಕರಿಗೂ ಕೂಡ ತರವಲ್ಲ.
ಒಂದ್ಸಾರಿ ಹೇಳ್ತೀರಿ 2,500 ಕೋಟಿ ಕೊಡಬೇಕು ಚೀಫ್ ಮಿನಿಸ್ಟರ್ ಆಗ್ಬೇಕಾಗಿರೋ ಅಂತ ಹೇಳ್ತಾನೆ.
ಧೈರ್ಯ ಹಾಗೂ ಪ್ರಾಮಾಣಿಕತೆ ಇದ್ರೆ ಕೈಯಲ್ಲಿರುವಂತಹ 21 ಹಗರಣಗಳ ಬಗ್ಗೆ ಸರಿಯಾದ ತನಿಖೆಯನ್ನ ನಡೆಸ್ಲಿ. ಅಧಿಕಾರ ಕೈಲಿದ್ದು ಈಗಲೂ ಆ ಕೆಲಸ ಮಾಡದೆ ಹೋದ್ರೆ ಒಂದೋ ಇವರ ಕೈಲಿ ಇರೋದು ಸುಳ್ಳಿನ ಪಟ್ಟಿ ಅಂತ ಅರ್ಥ, ಇಲ್ಲ ಅಂತಂದ್ರೆ ಅದು ತನ್ನನ್ನ ಕಾಪಾಡ್ಕೊಳ್ಳೋದಕ್ಕೆ ಬಿಜೆಪಿ ನಾಯಕರನ್ನ ಹೆದರಿಸೋದಕ್ಕಾಗಿಯೇ ಇಟ್ಕೊಂಡಿರುವಂತಹ ಬ್ಲಾಕ್‌ಮೇಲ್ ಅಸ್ತ್ರ ಅಂತಾನೆ ಅರ್ಥ. ಸದ್ಯದಲ್ಲಿಯೇ ಸಿದ್ದರಾಮಯ್ಯನವರ ಬಂಡವಾಳ ಈ ಮೂಲಕ ಮತ್ತೊಮ್ಮೆ ಬಯಲಾಗಬಹುದು, ಕಾದು ನೋಡೋಣ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ First Voice News Kannada.